ತಪ್ಪಲ್ಲ ಕೇಳ್ತೀರಿ, ಎದರ ಸಂಬಂಧ ಹೊಡ್ಕೊಂಡಾರ ನಾವು ಹೇಳ್ತೀವಿ. ಹೊಳ್ಳಿ ನಾವೊಂದು ಕೇಳತ್ತ ನೀವು ಹೇಳ್ಬೇಕು ಬಂದು ಮುಂದಿನ ಸಂದಿಗೆ.
ಹೌದೌದು. ಏ ಹೇಳ್ತಾರ ತಂಗಿ ಬಂದ.
ಎಲ್ಲಿ ಪ್ರಶ್ನೆ ಐತಿ ಅಲ್ಲೇ ಉತ್ತರ ಐತಿ, ಎಲ್ಲಿ ಉತ್ತರ ಐತಿ ಅಲ್ಲೇ ಪ್ರಶ್ನೆ ಅದ.
ಹೌದೌದು.
ಏನ್ ಕೇಳ್ಯಾರ ತಮ್ಮ?
ಏನ್ ಕೇಳ್ಯಾರವ?
ಯಾವ ಕಾರ್ತಿಕ ವೀರಾರ್ಜುನ ತನ್ನ ಸೈನ್ಯ ತಗೊಂಡು ತಿರುಗಾಡ್ಕೋತ ಬಂದ ಜಮದಗ್ನಿ ಆಶ್ರಮ ತ್ಯಕ.
ಹೌದು ಬಂದ.
ಜಮದಗ್ನಿ ತ್ಯಾಕ ಒಂದು ಕಾಮಧೇನು ಆಕಳಿತ್ತು.
ಆಗಲತ್ತು.
ಏನು ಬೇಳ್ತಾನದೆಲ್ಲ ಪಂಚ ಪಕ್ವಾನ್ ಅಡಿಗೆ ತಯಾರಾಗ್ತಿತ್ತು.
ಹೌದೌದು.
ಇವ ರಾಜ ಹಸದ ಬಂದ, ನಮಗ ಹಸು ಆಗ್ಯಾವು ಮತ್ತ ನಿಮ್ಮಲ್ಲಿ ಏನಿದ್ದದ ನನಗೊಂದ್ ಜರ ಊಟಕ್ಕೆ ನೀಡ್ರಿ ಅಂದ.
ಹೌದ್. ಹೌದೌದು.
ಜಮದಗ್ನಿ ಮನ್ಯಾಗ ಏನ್ ಆಕಳಿತ್ತಲ್ಲ, ಇವು ಏನು ಬೇಡ್ತಾನ ಪಂಚ ಪಕ್ವಾನ್ ಅಡಿಗೆ ಮಾಡಿ ಕೊಡು ತಯಾರಾಗ್ತಿತ್ತು ಅವನ ಮನ್ಯಾಗ.
ಹೌದ್. ಹೌದೌದು.
ಇವು ಏನು ಬೇಡ್ತಾನ ರಾಜ ಅದನ್ನೆಲ್ಲ ಮಾಡಿಟ್ರು.
ಹೌದ್.
ರಾಜ ಅಂದ ಆಸ್ಪಾಸ್ ಕಿರಾಣಿ ಅಂಗಡಿ ಇಲ್ಲ, ಆಸ್ಪಾಸ ಅಂಗಡಿ ಇಲ್ಲ, ಒಂದು ದುಕಾನ್ ಇಲ್ಲ.
ಹೌದ್. ಏನು ಅದ?
ನಾ ಬೇಡಿದ ಅಡಿಗೆರೆ ಎಲ್ಲ ಇವ್ ತಯಾರು ಮಾಡಿ ಕೊಡ್ಲಾಕ ಹತ್ಯಾನ.
ಹೌದಾ?
ಏನು ಚಮತ್ಕಾರ ಇರ್ಬೇಕಿದು ಅವನ ಮನ್ಯಾಗ ಅಂದ.
ಹೌದ್.
ಅವಾಗ ಯಾವ ಜಮದಗ್ನಿ ಅಂದ, ನನ್ನ ಮನ್ಯಾಗ ಕಾಮಧೇನು ಆಕಳೈತ್ರಿ ರಾಜ ಅವ್ರ, ನನ್ನ ಮನ್ಯಾಗ ಕಾಮಧೇನು ಆಕಳೈತಿ, ನಾ ಏನು ಬೇಡ್ತಾನ ಅದನ್ನೆಲ್ಲ ಕೊಡ್ತದ ಅಂದಾಗ ಇವ ರಾಜನಲ್ಲಿ ಭಾವನಾ ಬದಲಾದವು.
ಏನಂದ್ವ? ಹೌದೌದು. ಹೌದೌದು. ಹಾ ಪರಕಾತು.
ಇಂಥ ಜಡಿ ಬಿಟ್ಟುಕೊಂಡು ಕೂತೈತಿ, ಅಲ್ಲಿಗೆ ನೋಡ್ತಿ ಅಲ್ಲಿಗೆ ಇಲ್ಲಿಗೆ, ಇದ್ರ ದಾಡಿ ಏನೋ ಇದ್ರ ಜುಟ್ಟು ಏನೋ, ಇಂಥಾದ್ರ ಗುಡಿಸಲೊಳಗೆ ಇಂಥ ಆಕಳ ಇವನಲ್ಲಿ ಇರೋದು ಬ್ಯಾಡ, ಇದು ನನ್ನ ರಾಜ ಒಳಗಿರ್ಬೇಕು ಅಂದ್ರೆ ಭಾಳ ಚಲೋ ಆಗ್ತತಿ ಅಂದ.
ಹೌದ್. ಹೌದೌದು. ಮನಸ್ಸು ಬದಲಾತವು.
ಮನಸ್ಸು ಬದಲಾತ, ದುಷ್ಟ ಅಹಂಕಾರ ಹೊಕ್ಕತು.
ಹೌದ್.
ಅವಾಗ ಒಂದ್ ದಗದಾತ ತಮ್ಮ, ಈ ರಾಜ ಆಕಳ ತಗೊಂಡು ಹೋಗ್ಬೇಕಂತೇಳಿ ಹಠ ತೊಟ್ಟ.
ಹಾ ಏನಾದ್ರಿ? ಹೌದೌದು.
ಅವಾಗ ಜಮದಗ್ನಿ ಅಂದ, ನನ್ನ ಪ್ರಾಣ ಕೊಡ್ತನ ಕರಿ, ಆಕಳ ನಿಮಗ್ ಕೊಡಂಗಿಲ್ಲ ಅಂದ.
ಏನಂದ್ವ? ಆಕಳ ಕೊಡಾಗಲ್ಲ.
ಆಕಳ ಕೊಡಂಗಿಲ್ಲ ಅಂದ.
ಹತ್.
ಕೊಡಂಗಿಲ್ಲ ಅಂದಾಗ ಒಂದ್ ದಗದಾತಿಪ್ಪ, ಇಬ್ಬರಿಗೆ ಬಡದಾಟ ಹೈತ ಜೋರ.
ಏನ್ ಮಾಡಿದ? ಹೌದೌದು.
ಈಗ ನೋಡ್ರಿ, ನಮ್ಮ ಮನಿ ಒಳಗೆ ಬಡದಾಟ ಹತ್ತಿರ್ತದ.
ಹತ್.
ನೆರಿ ಹೊರೆಯವ್ರು ಬರ್ತಾರ ಮನೆಗೆ, ಯಾಕೆ ಬರ್ತಾರಪ್ಪ ಅಂದ್ರ ಬಿಡಿಸ್ಲಕ್ಕ ಬರ್ತಾರ.
ಬಿಡ್ಸಾಕ.
ಯಾರು ಜಗಳಾಡಿ ಏನ್ರ ಹೆಚ್ಚ ಕಮ್ಮಿ ಮಾಡ್ಕೊಂಡವು.
ಹೌದೌದು.
ಅವ್ರಿಗೆ ಗೊತ್ತಿತ್ತ ಕಾಮಧೇನು ಆಕಳ ಇವನ ಮನ್ಯಾಗ ಐತಿ, ಆಕಳ ಒಯ್ಲಾಕ ಬಂದಾನ ರಾಜ, ಇದನ್ನ ಕೊಡಬಾರ್ದತ್ ಹೇಳಿ ನೆರಿ ಹೊರಿ ಗಂಡಾಳೆಲ್ಲ ಬಂದ್ರು.
ಹತ್.
ಯಾವ ಜಮದಗ್ನಿನ ಬಿಡಿಸ್ಕೊಲಾಕ ನೆರಿ ಹೊರಿ ಅವ್ರು ಎಲ್ಲ ಬಂದ್ರು ತಮ್ಮ.
ಹೌದೌದು. ಹೌದ್.
ಅಲ್ಲಿ ಒಂದ್ ದಗದಾತು.
ಏನಾತು ಅಲ್ಲಿ? ಏನಾತು?
ಓ ಟ್ರ್ಯಾಕ್ಟರ್ ಹಾಡ ಅಲ್ಲೇ ಬಂದ್ ಮಾಡೋದನ.
ಏನಂತಲ್ವ?
ಜಮದಗ್ನಿ ಮನ್ಯಾಗಿಂದ ಆಕಳ ಜರ್ಕರು ಹೋದಂದ್ರ ನಾವ್ ಎಲ್ಲಾರು ಹೊಟ್ಟಿಗೆ ಏನ ತಿನ್ನೋದಿನ, ನಮಗ ಹೊಟ್ಟೆ ಇಲ್ಲ ಆಗತ್ತೈತಿ ಅಂತ ಹೇಳಿ ಆಕಳ ಕುಡಬಾರ್ದತ್ ಹೇಳಿ ಅಂದ್ರು.
ಹೌದು.
ಆಕಳ ಆಕಾಶಕ್ಕೆ ಹೋಯ್ತು. ಜಮದಗ್ನಿ ಇಪ್ಪ ಏನ ಕಾರ್ತಿಕ ವೀರಾರ್ಜುನ ತನ್ನ ಸೈನ್ಯ ತಗೊಂಡು ಬಂದಿದ್ದಲ್ಲ, ಅವನ ಸೈನ್ಯ ದೊಡ್ಡದಿತ್ತು.
ಹತ್. ಹೌದೌದು.
ಯಾವ ಜಮದಗ್ನಿನ ಬಿಡಿಸ್ಕೊಲಕ್ ಯಾವ ಗಂಡಾಳ ಬಂದಿದ್ವಲ್ಲ, ಅವೆಲ್ಲ ಗಂಡಾಳನ್ನ ಮರ್ದನ ಮಾಡ್ರವ್ರು.
ಎಲ್ಲ ಏನದು? ಹೌದು.
ಎಲ್ಲಾ ಗಂಡಾಳ ಮರ್ದನ ಮಾಡ್ರು. ಯಾವ ಕಾರ್ತಿಕ ವೀರಾರ್ಜುನ 21 ಗಾಯ ಮಾಡಿ ಜಮದಗ್ನಿನ ತಗೊಂಡು ಹೋಗಿಬಿಟ್ಟ.
ಹೌದೌದು.
ತಗೊಂಡು ಹೋದ.
ಹತ್.
ಬರುಗುಡದ ಎಲ್ಲೋ ಕೈಯಾಗಿನ ಬಳಿ ಹೊಡ್ಕೊಂಡು ಹಾಡ್ಯಾಡ್ಕೊಂಡು ಅಳ್ಳಾಕತ್ತಿದ್ದಳ ಮನ್ಯಾಗ.
ಹೌದೌದು.
ಅವನು ಬಿಡಿಸೋಲಕ್ ಬಂದ ಗಂಡಾಳೆಲ್ಲ ತೀರಿ ಹೋಗಿದ್ದು.
ಅವು ಸತ್ಯದು. ಹತ್.
ಆ ಗಂಡಾಳ ಹೆಂಡ್ರಿ ಏನಿದ್ರಲ್ಲ ಹಿಂದ ಮನ್ಯಾಗ, ಅವರೆಲ್ಲ ಬಡ್ಕೊಂಡು ಅಳ್ಳಾಕತ್ತಿದ್ರು ರಂಡ್ಯಾರ ಕೈಯಾಗಿನ ಬಳಿ ಹೊಡ್ಕೊಂಡು.
ಹೌದು. ಹತ್.
ಯಾವಿ ಎಲ್ಲೋ ಬಳಿ ಹೊಡ್ಕೊಂಡು ಅಳ್ತಿದ್ಳು. ಪರಶುರಾಮ ವಿದ್ಯಾ ಕಲೀಲಾಕ ಹೋಗಿದ್ದ.
ಹೌದೌದು.
ಹೊಳ್ಳಿ ಬಂದ ಅವುಗ ಕೇಳ್ತಾನ, ಯವ್ವ ಏನಾಗ್ಯದ ನಿನಗ, ಹಿಂಗ ಬಳಿ ಹೊಡ್ಕೊಂಡು ಅಳಕತ್ತಿ, ಕುಕುಮಾರಿ ಅಳಸಿ ಬಳಿರಿ ಹೊಡ್ಕೊಂಡು ಏನಾಗ್ಯದ ಯವ್ವ ನಿನಗ?
ಏನ್ ಅಲ್ವಾ? ಅಲಾತ್ರಿ ಯಾಕ? ಹೌದು.
ಆವಾಗ ಹೇಳ್ತಾಳ ಎಲ್ಲಮ್ಮ, ಏ ಪರಶುರಾಮ, ಕಾರ್ತಿಕ ವೀರಾರ್ಜುನ ಬಂದಿದ್ದ ಕಾಮಧೇನು ಆಕಳ ಸಂಬಂಧ ಆಕಳ ಒಯ್ಬೇಕಂತ ಹೇಳಿ ನಿಮ್ಮ ಅಪ್ಪ ಆಕಳ ಕೊಡ್ಲಿಲ್ಲ, ನಿಮ್ಮ ಅಪ್ಪಗೆ 21 ಗಾಯ ಮಾಡಿ ತಗೊಂಡು ಹೋಗ್ಯಾನು, ಇನಕ ನಿಮ್ಮ ಅಪ್ಪ ಸತ್ತಿರ್ಬೇಕು.
ಏನಂತ? ಹತ್. ಹೌದು.
ಈ ಉಳ್ಕಿದ ಹೆಣ್ಮಕ್ಳೆಲ್ಲ ಅವರು ತಮ್ಮ ಕೈ ಒಳಗಿನ ಬಳಿ ಹೊಡ್ಕೊಂಡು ಅಳ್ಳಕತ್ಯಾರ, ಅವ್ರ ಗಂಡ್ರನ್ನ ಸಹಿತ ಎಲ್ಲ ಕೊಂದ ತಗೊಂಡು ಹೋಗ್ಯಾನು, ಹೆಂಗ ಮಾಡೋದಂದಳು.
ಹೌದು, ಹೇಳ್ತ ಮುಂದ.
ಆವಾಗ ಹೇಳ್ತಾನ ಮಗ ಪರಶುರಾಮ, ಯವ್ವ ನನಗ ಬರೇ ಆಜ್ಞೆ ಮಾಡಿ ನೀನು.
ಏನಂತ? ಹತ್.
ಆ ವಂಶ ಯಾವ ಕಾರ್ತಿಕ ವೀರಾರ್ಜುನ ಕ್ಷತ್ರಿಯ ವಂಶದ ರಾಜವ, ಆ ವಂಶ ನಟ್ಟವಂಶ ಮಾಡಿ ಬರ್ತಾನ, ಕಾರ್ತಿಕ ವೀರಾರ್ಜುನ ಮಗನ ಕೊಂದು ಬರ್ತಾನ ಅಂದ.
ಹೌದೌದು. ಹತ್.
ವಂಶ ನಟ್ಟವಂಶ ಮಾಡಿ ಬರ್ತಾನ, ಬರೇ ನೀ ನನಗ ಆಜ್ಞೆ ಮಾಡಂದ.
ಹೌದು, ಏನಂತ ಮುಂದ?
ಆವಾಗ ಎಲ್ಲಮ್ಮ ಒಂದು ಮಾತು ಹೇಳ್ತಾಳ, ಯಪ್ಪ ನೀ ಹೋಗು, ಇಲ್ಲ ಅಂದಿಲ್ಲ ಖರೆ, ಕ್ಷತ್ರಿಯ ಅಂಶದ ಗಂಡಾಳ ಎಟ್ಟು ಬರ್ತತಿ ಎಟ್ಟು ಹೊಡಿ, ಹೆಣ್ಮಕ್ಳು ಬಂದ್ರ ಹೊಡಿಬೇಡ, ಗಂಡಾಳ ಬಂದ್ರ ಬಿಡಬೇಡ ಅಂದಳಕಿ.
ಏನ್ ಹೇಳ್ತಾವು? ಹೌದೌದು. ಹೌದು.
ಕಿಟ್ಟ ಬಿತ್ತು ನೋಡ್ರಿ ಪರಕ್ ಮಾತ, ಗಂಡಾಳ ಬಂದ್ರ ಹೊಡಿಬ್ಯಾನ ಬಿಡಬೇಡ, ಹೆಣ್ಮಕ್ಳು ಬಂದ್ರ ಹೊಡಿಬೇಡ ಅಂದಳು.
ಹೌದು. ಏನ?
ಆಯ್ತತ್ ಹೇಳಿ ತಾಯಿ ಆಜ್ಞೆ ತಗೊಂಡ 21 ಸಲ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ.
ಹತ್.
21 ಸಲ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ. ಅಲ್ಲಿ ಎಷ್ಟು ಗಂಡಾಳ ಬರ್ತಿದ್ರಲ್ಲ ಒಟ್ಟು ಗಂಡಾಳನ್ನೆಲ್ಲ ಹೊಡಿತಿದ್ದ, ಹೆಣ್ಮಕ್ಳನ್ನ ಬಿಟ್ಟು ಬಿಡ್ತಿದ್ದ.
ಹೌದೌದು.
ಎಷ್ಟು ಗಂಡಾಳ ಬರ್ತಿತ್ತು ಎಲ್ಲ ಹೊಡಿತಿದ್ದ, ಹೆಣ್ಮಕ್ಳನ್ನ ಬಿಟ್ಟು ಬಿಡ್ತಿದ್ದ.
ಹತ್.
ಇವ್ ಯಾನ ಬಂದಾರ ನೋಡಿ ಇವ್ರು 4 ಮಂದಿ, ಇವ್ರೊಂದು ಗಿಡದ ಕಂಟಿ ಮರಿ ಕೂತ್ಕೊಂಡು ನೋಡ್ಲಾಕತ್ತರಿ ಇವ್ರು ಅದನ್ನ.
ನಾಲ್ಕು ಮಂದಿ. ಹಾ ಹಾ, ನೋಡಿದು.
ಇವ್ರಂದ್ರು ಸೀರೆ ಉಟ್ಟವ್ರನ್ರೆ ಬಿಡ್ಲಾಕತ್ಯಾನ, ದೋತ್ರ ಉಟ್ಟವ್ರನ್ರೆ ಹೊಡಿಲಾಕತ್ಯಾನ.
ಹೌದು.
ದೋತ್ರ ಉಟ್ರ ಜೀವ ಹೋಗ್ತತಿ ಅಂದ್ರೆ ಈ ದೋತ್ರದಾಗ ಏನ ಸುಖ ಆಯ್ತು ಯಪ್ಪ ಅಂದ್ರೆ ಇವ್ರು 4 ಮಂದಿ.
ಸುತ್ತಮರ ಸೀರೆ.
ಅವಾಗ ಸೀರೆ ಉಟ್ಟ ನಿಂದಿರ್ಬೇಕು ಇವನು ಮುಂದತ್ತು ವಿಚಾರ ಮಾಡ್ರು.
ಏನಾಯ್ತು? ಹೌದೌದು.
ಸೀರೆ ಉಟ್ರು, ಸೀರೆ ಉಟ್ಟ ಪರಶುರಾಮನ ಎದುರಿಗೆ ಹೋದರು.
ಹೌದ್.
ಪರಶುರಾಮ ತ್ರಿಕಾಲ ಜ್ಞಾನಿ ಪರಶುರಾಮ ನೋಡಿದ ಇನಕ ತಕ ಗಂಡಾಳ ಬರ್ಲಾಕತ್ತಿತ್ತು, ಇನಕ ತಕ ಬಾಳ ಗಂಡಾಳ ಬರ್ಲಾಕತ್ತಿತ್ತು, ಬರೇ ಸೀರೆ ಉಟ್ಟವ್ರ ಬರ್ಲಾತ್ಯಾರ ಎದುರಿಗೆ, ಏನಿರ್ಬೇಕಿದ್ರು ಮಹತ್ವ ಅಂದ.
ಈಗ ಹನ್ನೆರಡ ಬರಾಕತ್ತು. ಹತ್. ಹೌದೌದು.
ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದ ಇವ್ರ 4 ಮಂದಿ ಸೀರೆ ಉಟ್ಟು ನಿತ್ತಾರ ಅನ್ನೋದು ತಿಳಿದು ಬತ್ತು.
ಹೌದು, ಗೊತ್ತಾತವಾಗ. ಹೌದು.
ಯಾವಾಗ ಸೀರೆ ಉಟ್ಟಾರ ಅನ್ನೋದು ತಿಳಿದು ಬತ್ತು ನೋಡ, ಆವಾಗ ಒಂದು ಮಾತು ಹೇಳ್ದ ಪರಶುರಾಮ, ಏ ರಣ ಹೇಳಿ ಗೋಡ್ರೆ, ಗಂಡಾಳಾಗಿ ನನ್ನ ಕೈಯಾಗ ಪ್ರಾಣ ಕೊಟ್ಟಿದ್ರ ಮುಕ್ತಿ ಕಾಣಿಸ್ತಿದ್ನಿ, ಇವಾಗ ನಾ ಜೀವ ಹೋಗ್ತೈತಿ ಅಂತ ಹೇಳಿ ನನ್ನ ಮುಂದೆ ಸೀರೆ ಉಟ್ಟು ನಿತ್ತಾರೆ ಅಂದ್ರ ನಮ್ಮವ್ವ ಎಲ್ಲವನು ಗುಡದಾಗ ನಮ್ಮವನು ಚಾಕ್ರಿ ಮಾಡೋಗ್ರಿ ಮಕ್ಕಳ್ರ ಗಂಡಸೋಗಪ್ಪಗಳಾಗಿ ಬಾಳೋಗ್ರ ಶ್ರಾಪ ಕೊಟ್ಟ ಬಿಟ್ಟ.
ಹೌದ್. ಏನ್ ಹೇಳಿದ್ವ ಅಲ್ಲಿ? ಹೌದು. ಹೌದೌದು. ಹೌದ್. ಹೌದೌದು. ಹೌದು.
ಯಾವ ತಳದಾಗ ಗಂಡಸೋಗಪ್ಪಗಳಾಗ್ಯಾವ, ಯಾವ ನಡಬಾರಕ್ ಬಂದಾಗಲಾತ್ಯಾವ,
ಈಗ ಈಗ ಆಗತ್ತಾವ ಈಗ.
ಯಾರ ಗಲ್ ಕೈ ಹಚ್ಕೊಂಡವ್ರು ಈಗೀಗ ಆಗ್ಲಾಕತ್ಯಾರ, ನಡಬಾರಕ್ ನಡಬಾರಕ್ ಆಗ್ಲಾತ್ಯಾವ.
ಹೌದ.
ಮನ್ಯಾಗ ಎರಡು ಮಕ್ಕಳ ಮಾಡಿ ಸಂಸಾರ ವಾಜ್ಯ ಗಂಟ್ಲೂ ಎಟ್ಟು ಆಗ್ಲಾಕತ್ಯಾವ. ಈಗ ದೇನೇ ಹೆಚ್ಚಾಗಂಟ್ಲೂ ಭಾಳ ಮಂದಿ ಆಗ್ಲಾತ್ಯಾವ್ರಿ ಈಗ.
ಪಾರ್ಟಿಗೆ ಇರ್ಬೇಕು ಕೈಯಾಗ. ಹೌದೌದು.
ಅವರು ಬಹುಶಃ ಇವ್ರಂತನೂ ಇರ್ಬೇಕಂತ ಡೌಟ್ ಬಂದದ ನನಗೆ.
ಇವ ನಾಲ್ಕು ಮಂದಿ ಅವು.
ಇವು 4 ಮಂದಿ ಐತಿ ಅವು.
ಹಾ ಹಾ.
ಏ ತಮ್ಮ, ಒಂದು ಮಾತು ಕೇಳೇನಿ, ಏನಂತ ಹೇಳಿ?
ಹೆಂಗ ಹೇಳ್ತ.
ಏ ಮತ್ತ ಎಲ್ಲವ ಆಕೆ ಅಟ್ ಗಂಡ ಸತ್ತಾನು ಆಕೆ ಅಟ್ಟ ಹೊಡ್ಕೋಬೇಕತ್ತೆ ಹುಚ್ಚಪೇಲಿ.
ಎಲ್ಲ ಸುಳ್ಳದ.
ನಿನಗೆ ಯಾರು ಕಲಿಸ್ಯಾರ ಇದನ್ನ ಮಾತಾಡ್ಲಕ್ ಇಂತದ?
ಹೌದು.
ಆಕಿ ಗಂಡನ ಬಿಡಿಸ್ಕೊಲಾಕ ಎಷ್ಟೋ ಮಂದಿ ಗಂಡಾಳ ಬಂದ ಸತ್ತಿದ್ದು ಅಲ್ಲಿ. ಅವ್ರ ಹ್ಯಾಂಡ್ರೆಲ್ಲ ರಂಡ್ಯಾರಾಗಿ ಕೂತಿದ್ರು.
ಹೌದೌದು. ಹೌದ್.
ಅವಾಗ ಹೆಣ್ಮಕ್ಳಂದ್ರು, ಎಲ್ಲವ ನಿನ್ನ ಗಂಡನ ಬಿಡಿಸ್ಲಾಕ ಹೋಗಿ ನಮ್ಮ ಗಂಡ್ರ ಸತ್ತಾರ, ನಮಗೂ ರಂಡಿತನ ಬಂದದ.
ಏನಂತ? ಹೌದ್.
ನಿನ್ನ ಮಗ ಹೋಗ್ಯಾನೀಗ, ಅಯನ ಜಮದಗ್ನಿ ಪ್ರಾಣ ತುಂಬಿ ತರ್ಲಾಕ್ ಹೋಗ್ಯಾನ.
ಹೌದೌದು.
ನಿನ್ನ ಗಂಡನ ಪ್ರಾಣ ತರುವಾಗ ನಿಮ್ಮ ಸಂಬಂಧ ನಮ್ಮ ಗಂಡ್ರ ಸತ್ತಾರು, ನಮಗೂ ರಂಡಿತನ ಬಂದದ.
ಹೌದ್.
ನಮ್ಮ ಗಂಡ್ರ ಪ್ರಾಣ ಬಿ ತಗೊಂಡು ಬಾ ಅಂತೇಳು, ನಿನ್ನ ಸಂಗಟ್ ನಾವು ರಂಡ್ಯಾರಾಗ್ತೀವಿ, ಮಂದ ಮುತ್ತೈದ ಹುಣಿ ಮುತ್ತೈದ್ಯಾರಾಗ್ತೀವಿ.
ಹೌದು.
ಅದ ಪರಂಪರೆ ಉಳ್ಕೋತ ಬಂದೈತಿ ಹಂಗ.
ಹೌದ್.
ಆಕಿ ರಾಂಡಿತನ ಬತ್ತಂದ್ರ ಅಂದಿಗೆ ರಂಡ್ಯಾರಾಗ್ತಾರೋ, ಮುತ್ತೈದ ಹುಣಿಗೆ ಮುತ್ತೈದ್ಯಾರಾಗ್ತಾರೋ.
ಹೌದೌದು.
ಯಾಕಂದ್ರ ಅವ್ರ ಗಂಡ್ರ ಸತ್ತಿದ್ರು, ಅವ್ರ ಪ್ರಾಣ ತಂದು ತುಂಬಿರೋ ಅವ್ರ ಹೊಳೆ ಮುತ್ತೈದ್ಯಾರು ಆಗ್ಯಾರ.
ಹೌದು.
ಇದು ಹೆಣ್ಮಕ್ಳದ್ ಹೆಣ್ಮಕ್ಳಿಗೆ ಬಿಟ್ಟು ಕೊಟ್ಟದಾಗದ. ಇದ್ರೊಳಗೆ ಇನ್ನೊಂದು ಮಾತೈತಮ್ಮ.
ಏನು?
ಈಗ ನಾವು ಹೆಣ್ಮಕ್ಳದೀವಿ, ಹೆಣ್ಮಕ್ಳ ರೀತಿಯಿಂದ ಅವ್ರ ಗಂಡ್ರ ಸತ್ತಿದ್ರು, ಮುತ್ತೈದ್ಯಾರಾದ್ರು ರಂಡ್ಯಾರಾದ್ರು ಒಪ್ಕೋಣು.
ಹಾ ಹಾ.
ನಿಮ್ಮ ಗಂಡ ಜೋಗಪ್ಪಗ ಯಾಕೆ ಬಳಿ ಹೊಡ್ಕೊಲತ್ತೇನೆ? ಇವನು ಗಂಡ ಯಾವ ಸತ್ತಾನ ಅವಾಗ?
ಹೌದು ಹೌದಮ್ಮ.
ರಾಂಡಿ ಹುಣ್ಣಿಗೆ ರಾಂಡಿತನ ಬರ್ತದ, ಮುತ್ತೈದ ಹುಣ್ಣಿಗೆ ಮುತ್ತೈತನ ಬರ್ತದ.
ಹೌದು.
ಅದಕ್ಕ ನಿಮ್ಮ ಜೋಗಪ್ಪ ಬಳಿ ಹೊಡ್ಕೋಬೇಕಾದ್ರ ಇವನು ಎಲ್ಲೋಗಿ ಯವ್ವನ ಎಲ್ಲೋಗ ಅವ್ವನತಾನ, ಜಮದಗಣಿಗೆ ಅಪ್ಪನ ಆತಾನ.
ಹೌದ್. ಹೌದು. ಹೌದೌದು.
ಇವ ಬಳಿ ಹೊಡ್ಕೋಬೇಕಾದ್ರ ರಾಂಡಿ ಹುಣಿಗೆ ಇವ್ ಯಾವ ಇವನ್ ಗಂಡ ಸಾಯ್ತಾನೋ, ಮುತ್ತೈದ ಹುಣಿಗೆ ಯಾವ ಹುಟ್ಟಿ ಬರ್ತಾನೋ, ಜೋಗಪ್ಪನ ಗಂಡ ಯಾವ ನನಗಿದು ಬೇಕಾಗ್ಯದ.
ಹಾ ಹಾ. ಹೌದು ಹೇಳ್ತಾರ ಬಾ. ಹಾ ಹಾ.
ನಮ್ಮ ಹೆಣ್ಮಕ್ಳದ ನಾವು ಸುದ್ದಿ ಹೇಳಿದೆವು.
ಹಾ
ನಿಮಗ್ ಜೋಗಪ್ಪ ಯಾಕೆ ಬಳಿ ಹೊಡ್ಕೋತಾನ, ಇವನ ಗಂಡ ಯಾವ ಸತ್ತಾನೋ, ಏನ ಕಾರಣಕ್ಕೆ ಬಳಿ ಹೊಡ್ಕೋತಾನೋ?
ಹಾ ಹಾ.
ಮಗ ಹೆಣ್ಮಕ್ಳಾಟ ತಾಳಿ ಹಾಕೋತಾರ ತಿಳ, ಮತ್ತೆ ನಿಮ್ ಗಂಡ್ಮಗ ಕೂತ್ಕೊಂಡು ತಾಳಿ ಹಾಕೋಲತ್ತೇನ್ಲ ಅಲ್ಲನದು ತಮ್ಮ.
ಹೌದ್. ಹೌದ.
ಇವೆಲ್ಲ ಬಿಟ್ಟು ಬಿಡಿರ್ತನ ಸುದ್ದಿ. ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವೆ ಕೇಳಿರುವಂತ ಸುದ್ದಿ ಇದು ನಿನಗೆ ದೊಡ್ಡದಾಗ್ಯದ.
ಹೌದೌದು.
ಇದೆಲ್ಲ ಇರ್ಲಿ ತಮ್ಮ. ಇನ್ನೊಂದಿನ ಅಪ್ಪ ಬಾಳ ದೊಡ್ಡವ, ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತಿ.
ಹೌದು ಹೇಳಂತಾಗೆ.
ಸ್ವತಃ ನಿನ್ನ ಚಂದ್ರಗುಪ್ತ ಅರಸ 12 ವರ್ಷ ತಪ ಮಾಡ್ಲಕ್ ಹೋದಂಗ ಮನ್ಯಾಗ ಹೆಣ್ಣು ಹುಟ್ಟೈತಿ ಅನ್ನೋದು ಅರಿವು ಆಗ್ಲಿಲ್ಲ.
ಹೌದ್.
12 ವರ್ಷ ತಪ ಮುಗಿಸ್ಕೊಂಡು ಬಂದ, 11 ವರ್ಷ ಪ್ರಾಯಕ್ಕೆ ಬಂದು ಕೂತಿಳ ಮಗಳ.
ಹೌದ್.
ಜಳಕ ಮಾಡ್ಬೇಕತ್ತ ಕುಬಸ ತೆಗೆದು ಇಟ್ಟಿಳ ಗಾಡಿ ಮ್ಯಾಲ.
ಹೌದು.
ತಪ ಮುಗಿಸಿ ಬಾಗಿಲ ಹೊರಗೆ ಬಂದ ನಿತ್ತ ಇವನ ನೆದರ್ ಬಿತ್ತ ಕುಬಸಿನ ಮ್ಯಾಲ.
ಹೌದೌದು.
ಇಂಥ ಯೌವನ ಹುಡುಗಿ ನಮ್ಮ ಮನಿಯೊಳಗ ಯಾರಂದ.
ಹೌದ್.
ಸ್ವತಃ ಮಗಳನ್ನೋದು ಅರಿವು ಆಗ್ಲಿಲ್ಲ, ಮಗಳ ಮ್ಯಾಲ ಮನಸ್ಸು ಮಾಡಿಬಿಟ್ಟ ಕಾಸಪ್ಪ.
ಹೌದ್.
ಸ್ವತಃ ಮಗಳ ಮೇಲೆ ಯಾವಾಗ ಮನಸ್ಸು ಮಾಡಿದಲ್ಲ, ಮನಸ್ಸು ಮಾಡಿದ ಮಗಳ 360 ಹುತ್ತಿನೊಳಗ ಅಡಿಗೆ ಕೂತಳು.
ಏನಂತದಿ? ಹೌದೌದು.
ಹುತ್ತ ಹಡ್ಡಿ ತೆಗದ ಮಗಳ ಗಾಬರಿಯಾಗಿ ಅಡವಿ ಒಳಗ ಓಡ್ತಾಳ.
ಹೌದು.
ಓಡಿ ಹೋಗಿ ಅಡವ್ಯಾಗ ಒಂದು ಸಿಂಧಿ ಗಿಡ ಆಗಿ ನಿಂತು ಬಿಟ್ಲು.
ಹೌದ್.
ಇವು ಹಿಂಬಾಲ ಬೆನ್ನ ಹತ್ತಿದ ಕಾಸಪ್ಪ ಅಡವ್ಯಾಗ ಹೋಗಿ ನೋಡಿದ ಸಿಂಧಿ ಗಿಡ ಆಗಿ ನಿತ್ತಾಳ ಅನ್ನೋದು ತಿಳಿದು ಬತ್ತು.
ಹಾ ಹಾ. ಹೌದ.
ಒಟ್ಟ ಬಿಡಬಾರ್ದು, ಇನ್ನು ಅನುಕೂಲಕ್ಕೆ ಆಗಬೇಕು ನನಗಂದ. ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ.
ಹೊರಟು ಬಂದ.
ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹೌದು.
ಸ್ವತಃ ಮಗಳ ಶ್ರಾಪ್ ಕೊಡ್ತಾಳ.
ಏನಂತ?
ಅಲ್ಲೋ ಕಟುಕ ನರಹೇಳಿ, ಇಂಥ ಮಗಳ ಇರ್ಲಕ್ಕಾಗಿ ನೀ ಮಗಳ ಮೇಲೆ ಮನಸ್ಸು ಮಾಡಿದೆ ಅಂದ್ರೆ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಳು.
ಹೌದ್. ಹೌದ್. ಹೌದು.
ಸದ್ದ ನೋಡ್ಲಕ್ ಸಿಗತೈತಿ ಪಾತಾಳ ಗಂಗ್ಯಾಗ.
ಹೌದೌದು.
ಬಾದವ್ರೆಲ್ಲ ಒದ್ದು ಬರ್ತಾರ, ಇವ್ರ ಅಪ್ಪ ಕರಿ ಎಬಸ್ಕೊಂಡು ಯಾವ ತರವಲ್ಲ.
ಏನಿಲ್ಲ.
ನೀವ್ರೇ ಹೋಗ್ಬೇಕಲ್ಲ, ನೀ ಬೆಂಕಿ ಹತ್ತದ.
ನಾಲ್ಕು ಮಂದಿ.
ಹೋಗ್ಬೇಕಲ್ಲ, ನಮ್ಮವ ನನ್ನ ಗಣಮಾಗ ಹೋಗಿ ಬಿಡಿಸ್ಕೊಂಡು ಬರ್ತಾನಂತ ಹೇಳಿ.
ಹೌದೌದ.
ಅದಕ್ಕ ಭೂಮಿ ತಲೆ ಮ್ಯಾಗ ಸಿಂಧಿ ತೆಗ್ಯಾವ, ಸ್ವತಃ ಸಿಂಧಿ ತೆಗಿತಾನ.
ಹೌದ್.
ಕರೆ ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಏನಿಲ್ಲ.
ಯಾಕ ಕುಡಿಯಂಗಿಲ್ಲ ಅಂದ್ರ, ನನ್ನ ಮಗಳ ಸಂಗಟ ನಾ ತೆಗದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತೈತೆ ಅಂತ ಹೇಳಿ ಹೊರಗ ಚಾರ್ಸಿ ಬೆಳ್ಳಿ ಪಾಸಿ ಬೆಳ್ಳಿ ಹೊರಗಿನ ಕ್ವಾಟರ್ ತಂದ ಬಾಯಿಗೆ ಹಸ್ತಾನವ.
ಹೌದೌದು.
ಕರೆ ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಏನಿಲ್ಲ.
ನೀ ಕೇಳಿರುವಂತ ಪ್ರಶ್ನೆಗೆ ನಾನು ಉತ್ತರ ಬಿಡುಗಡೆ.
ಹೌದು.
ಹೊಳ್ಳಿ ನಾ ಹಾಕೇನಿ, ಅವು ಬಿಡುಗಡೆ ಹಾಕೋತ ಬರ್ಲಿ.
ಹಾ ಹಾ.
ಶಾನೆ ಅದಾರ. ಏನ್ ಕೇಳ್ತಾರ ಅಂದ್ರ ನಮ್ಮ ದೈವದವರು ಈ ಯಾರ್ದ ಸುದ್ದಿ ಕೇಳ್ಯಾರಪ್ಪ ಅಂದ್ರ ಶ್ರವಣ ಕುಮಾರನ ಸುದ್ದಿ ಕೇಳತ್ತೀರಿ.
ಏನ್ ಕೇಳ್ಯಾರಿ? ಹಾ ಹಾ.
ತಿಳಿದಟ್ಟು ಹೇಳಿಕಿಸಿಂದ ಇಲ್ಲಿಗೆ ಅವ್ರಿಗೊಂದ್ ಸಂದು ಕೊಟ್ಟು ಬಿಡೋಣ್ರಿ.